To the my YouTube channel. ಇವತ್ತು ಶಾಪಿಂಗ್ಗೆ ಅಂತ ನಮ್ಮ ಮನೆಯವರು ನಾವು ಹೊರಗಡೆ ಹೋಗಿದ್ವಿ. ನನ್ನ ಮಗಳು ಹಾಸ್ಟೆಲ್ಗೆ ಹೋಗೋಳಿದ್ವಲ್ಲ, ಅವಳಿಗೆ ಸ್ವಲ್ಪ ಬಟ್ಟೆ ಶಾಪಿಂಗ್ ಮತ್ತು ಸ್ಟೇಷ್ನರಿ ಶಾಪಿಂಗ್ಸು ಮತ್ತು ಮನೆ ಸಂತೆನೂ ಸ್ವಲ್ಪ ಇತ್ತು. ಗ್ರೋಸರಿ ಶಾಪಿಂಗು ಎಲ್ಲನೂ ತರಬೇಕಂತ ಹೇಳಿ ನಾವು ಹೋಗಿದ್ವಿ. ಇಲ್ಲಿ ನೋಡಿ, ಸ್ಟೇಷ್ನರಿಯಲ್ಲಿ ಅವಳಿಗೆ ಸೋಪು, ಎಣ್ಣೆ, ಕೋಲ್ಗೇಟ್ ಬ್ರಷ್ ಅಂತ ಹೇಳಿ ಇಲ್ಲೊಂದು ಸ್ವಲ್ಪ ಮಾ ಸಂತೆ ಮಾಡಿದ್ವಿ. ಆಮೇಲೆ ನಂದು ಆಧಾರ್ ಕಾರ್ಡ್ ಸ್ವಲ್ಪ ತಿದ್ದುಪಡಿ ಇತ್ತು. ಅಲ್ಲೊಂದು ಸ್ವಲ್ಪ ಹೋಗಿ ಆಧಾರ್ ಕಾರ್ಡನ್ನು ನಾವು ತಿದ್ದುಪಡಿ ಮಾಡೋಕ್ಕೆ ಅಂಥೇಳಿ ಕೊಟ್ಟು ಬಂದ್ವಿ. ಇಲ್ಲಿ ಕೊಟ್ಟು ಬಂದಮೇಲೆ ನಾವು ಇಲ್ಲೊಂದು ಸ್ಟೋರಿಗೆ ಹೋಗಿದ್ವಿ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿರೋ ಸಾಮಾನುಗಳೆಲ್ಲ ಇವೆ ಅಂಥೇಳಿ ನೋಡಿ. ಇಲ್ಲಿ ನಾನು ತುಂಬಾ ಶಾಪಿಂಗ್ ಮಾಡಿದೆ. ಇಲ್ಲಿ ಚೆನ್ನ ಚೆನ್ನಾಗಿರೋ ಬಟ್ಲು, ಡೊಬ್ಬಿ ಮತ್ತು ಸಿಂಗಲ್ಸ್ ಎಲ್ಲ ಥರ ಸಾಮಗ್ರಿ ಬಂದಿದ್ವು. ನನಗೇನು ನೆಸೆಸಿಟಿ ಇದೆ ಅಷ್ಟನ್ನು ಮಾತ್ರ ನಾನು ಇಲ್ಲಿ ತಗೊಂಡೆ. ಇಲ್ಲಿ ನೋಡಿ, ಚೆನ್ನಾಗಿರೋ ಈ ಥರದಾದಂಥ ಬರ್ನಿಗಳು ಮತ್ತು ಸಿಂಗಲ್ಗಳೆಲ್ಲ ಇದು, ಪ್ಲೇಟ್ಸು, ಟ್ರೇ ತುಂಬ ಚೆನ್ನಾಗಿ ಇದು. ಇಲ್ಲಿ ಇಲ್ಲೊಂದು ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಇಲ್ಲಿ ಏನೇನು ತೊಗೊಂಡೆ ಅಂತ ಗೊತ್ತಾಗುತ್ತೆ. ಎಂಡ್ವರೆಗೂ ಈ ವಿಡಿಯೋನ ನೋಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಬ್ ಸಬ್ಸ್ಕ್ರೈಬರ್ಸ್ ತುಂಬಾ ಇದ್ರೂ ವಿಡಿಯೋಸ್ನ ಯಾರೂ ನೋಡ್ತಾ ಇಲ್ಲ. ಪ್ಲೀಸ್ ವಿಡಿಯೋನ ನೋಡಿ.